ಇದು ಶೀಲಾದ ಗಾರ್ಡನ್ ಕೆಫೆ. Kannada concert ಇರೋದ್ರಿಂದ ಇವಾಗ ಹೊರಟಿದ್ದೀವಿ.
ಎಲ್ಲಿಗೆ ಹೋಯ್ತಾ ಇದ್ದೀ?
ಸಖತ್ತ ಮಾಡಿದಾರಲ್ಲ. ಎಲ್ಲಿ ಹೋಗ್ತಾ ಇದೀವಮ್ಮ ಖುಷಿ?
ಬಿಸಿಲ ಹೋಟೆಲ್.
ಶಿಶಿಲಾ the garden cafe ಅಂತ ಮಲ್ಲೇಶ್ವರಮಲ್ಲಿರೋದು. ಇವಾಗ ಹೊರಟಿದ್ದೀವಿ. Karnataka ಅಲ್ಲ, ಕನ್ನಡ ರೆಟ್ರೋ ಇರೋದ್ರಿಂದ, Kannada concert ಇರೋದ್ರಿಂದ ಇವಾಗ ಹೊರಟಿದ್ದೀವಿ.
ರಾಜ್ಯೋತ್ಸವ. ಎಲ್ಲಿಗೆ ಹೋಯ್ತಾ ಇದ್ದೀ ಅಮ್ಮ? ಏನೇ ಅಂದ್ರೆ?
ಅಂದರೆ ಅಲ್ಲಿ ಕನ್ನಡ ಸಾಂಗ್ ಆಡ್ತಾರೆ. ಸೊ ಊಟ ಎಲ್ಲ ಇರುತ್ತೆ. ಬುಕ್ ಮೈ ಶೋ ಅಲ್ಲಿ ಬುಕ್ ಮಾಡಿದ್ಲು ಮೇಘನ. ಸೊ 8 ಜನ ಹೋಗ್ಬೇಕಿತ್ತು. ಅನಿ ಏನೋ ಬರ್ತಿಲ್ಲ ಅಂತೆ. ಸೊ ಅನಿ ಬರ್ತಿಲ್ದಿರೋ ಕಾರಣ ಶಮಿತ್ನ ಕರ್ಕೊಂಡಿದ್ದೀವಿ.
ಬುಕ್ ಮೈ ಶೋ ಅಲ್ಲ, ಆನ್ಲೈನ್.
ಶಮಿತಿಗೆ ಬುಕ್ ಮಾಡಿರಲಿಲ್ಲ. ಆನ್ಲೈನ್ ಬುಕ್ಕಿಂಗು ಅದೇ ಬುಕ್ ಮೈ ಶೋ ಅಲ್ಲೇ.
ಬುಕ್ ಮೈ ಶೋ ಬೇರೆ, ಆನ್ಲೈನ್ ಬುಕ್ಕಿಂಗ್.
ಇಲ್ಲ, ಬುಕ್ ಮೈ ಶೋ ಅಲ್ಲೇ ಬುಕ್ ಮಾಡಿರೋದು. ಬುಕ್ ಮೈ ಶೋ ಅಲ್ಲೇ ಬುಕ್ ಮಾಡಿರೋದು. ಸೊ ಅಲ್ಲಿ ಇರ್ತಾವಲ್ಲಿ ಎಷ್ಟೊತ್ತು ಇವತ್ತಿಗೆ ಬುಕ್ ಮಾಡಿದ್ದಾರೆ. ಸೊ 6 o'clock ಇರೋದ್ರಿಂದ ನಾವು 5 o'clockಗೆ ಬಿಟ್ಟಿದ್ವಿ. ಬೆಂಗಳೂರು ಟ್ರಾಫಿಕ್ ನಿಮಗೆ ಗೊತ್ತಿರುತ್ತೆ. ಸೊ ಬೆಂಗಳೂರಲ್ಲಿ ಬಿಡಬೇಕಂದ್ರೆ 1 ಅವರ್ ಮುಂಚೆ ಮನೆ ಬಿಡಬೇಕು. ಸೊ ಅದಕ್ಕೆ ಮಲ್ಲೇಶ್ವರಮಲ್ಲಿರೋ ಕಾರಣ, ಟ್ರಾಫಿಕ್ ಇರೋ ಕಾರಣ 1 ಅವರ್ ಮುಂಚೆ ಬಿಟ್ಟಿದ್ದೀವಿ. ಇವಾಗ ಅವರಿಬ್ಬರು ಸಹನ ಮತ್ತು ಮೇಘನ ಲಡ್ಡು ಬರ್ತಾರೆ. ಅವ್ರನ್ನ ಪಿಕಪ್ ಮಾಡಿಕೊಂಡು
ಕೈ
ಅದೇ ಮಮ್ಮ ಬರ್ತದಾ?
ಹೋಗ್ಬೇಕು. ಇಲ್ಲೇ ಬರ್ತಾ ಇದ್ದಾರೆ, ಕ್ರಾಸ್ ಮಾಡ್ತೇವೆ, ಬರ್ತಾ ಇದ್ದಾರೆ ನಮ್ಮ ಲಡ್ಡು. ಅಯ್ಯೋ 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 ಅಯ್ಯೋ, ನೋಡ್ತಾ ಇದ್ದಾರೆ. ಏನಿದು?
ಚಾವಿ ಕಲ್ಲೋಡಮ್ಮ ಪೋಷಿತ್ತು ಪೋಷಿತ್ ಇಲ್ಲಿ ಕಾರ್ ಗೀರ್ ನೋಡ್ತಾವನು.
ಅವನು ವೀಲ್ ನೋಡ್ತಾ ಇದ್ದಾನೆ. ಅವನು ವೀಲು ವೀಲು ಹತ್ತಿ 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 ಹತ್ತಿ. ಚಾವಿ ಚಾವಿ ಚಾವಿ, ನೀವೇನಾ ಚಾವಿಕ್?
ಚಿಡ ಎಲ್ಲಿಗೆ ಹೋಗೋರೆ?
ಏನು?
ಇಷ್ಟ ಬರಲ್ಲಂತೆ, ಇಷ್ಟ
ಅದು ಬಾಳೆಹಣ್ಣು.
ಅವನಿಗ ಓಯ್ ಲಡ್ಡು,
ಬರಲ್ಲ ಅಂತೆ ಚಾವಿ. ಸೊ ನಮ್ಮ ಚಾವಿಕ್ ಅವ್ರು ಬಂದಿದ್ದಾರೆ, ಮಾತಾಡ್ಸೋಣ. ಚಾವಿಕ್ ಚಕ್ರವರ್ತಿ,
ಚಿಕ್ಕ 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 ಚಿಕ್ಕ
ಚಾವಿಕ್ ಚಕ್ರವರ್ತಿ.
ಚಿಕ್ಕ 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 ಚಿಕ್ಕ.
ಚಿಕ್ಕಿ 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 ಏನು ಚಿಕ್ಕು ಚಿಕ್ಕು ಚಿಕ್ಕು.
ಚಿಕ್ಕು ಎಲ್ಲಿ? ಎಲ್ಲಿ ಚಿಕ್ಕು?
ಈ ಕಡೆ ಡೋರ್ ಹಾಕು, ಡೋರ್ ಹಾಕೋದು ಹೋದ್ನಾ?
ಓ, ಹೋದ್ರು.
ಚಂದನನ್ನ ಎಲ್ಲಿಗೆ ಬರಕ್ ಹೇಳೋದು ಬಾವ?
ಅಲ್ಲಿಗೆ ಹೋಗ್ಕೊಂಡ.
ಚಿಕ್ಕು ಎಲ್ಲಿ?
ಚಿಕ್ಕು ಹಂಗೆ ಮಲ್ಲೇಶ್ವರಂ ಡೈರೆಕ್ಟ್.
ಚಿಕ್ಕು ಮಲ್ಲೇಶ್ವರಂ.
ಹರ್ಷ ಎಲ್ಲ ಹರ್ಷ.
ಹರ್ಷ ಆಲ್ರೆಡಿ ಅಲ್ಲೇ ಇದ್ದಾನೆ.
ಹರ್ಷನು ಹಾಗೆ ಬರ್ತಾನಂತೆ.
ಹೌದಾ? ಒಂದು ನಿಮಿಷ, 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 ನೀವು
ಸೋನಿ ಹನಿ ಇಲ್ಲ.
ನೀನು ಅಲ್ಲೇ.
ದಯವಿಟ್ಟು
Okay okay, done done done. ಭಯ ಭಯ. ಓ, ಇವಾಗ ಚಂದನ್ ಅವ್ರನ್ನ ಹತ್ತಿಸ್ಕೊಂಡ್ವಿ.
ಓಕೆ ಅಣ್ಣ. ಮಗ ಎತ್ಕೋತಾವಳೆ.
ಸೊ ಸ್ಕೂಲಿಗೆ ಹೋಗಿ ರೆಡಿಯಾಗಿ ಬಂದಿದ್ದಾಳೆ ನಮ್ಮ ಹುಡುಗಿ.
ಅದೇ ಎರಡು ಕೈಯಲ್ಲಿ ಹಂಗೆ.
ಪಾಪ ಹಶ್ವಾಗಿ ಬಾಳೆಹಣ್ಣು ತಿಂತಿದ್ದಾಳೆ. ಅಯ್ಯೋ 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 ಅಯ್ಯೋ. ಹರ್ಷ ಆಲ್ರೆಡಿ ಬಂದು ಅಲ್ಲಿ ಹೇಳ್ತಾ ಇದ್ದಾನೆ, ಎಲ್ಲಿ ಕೂರೋದು ಎಲ್ಲಿ ಕೂರೋದು ಅಂತ.
ಯಾವಾಗ ಬಂದಮ್ಮ?
ಸೊ ಲೈವ್ ಮಾಡಬೇಕು ಅಂತ ಇದ್ದೀನಿ, ನೋಡೋಣ ಲೈವ್ ಮಾಡಕ್ ಬಿಡ್ತಾರಾ ಏನೋ ಗೊತ್ತಿಲ್ಲ. ಲೈವ್ ಮಾಡ್ತೀನಿ, ಅದಂತೂ ಖಂಡಿತ ಲೈವ್ ಮಾಡೇ ಮಾಡ್ತೀನಿ.
ಬ್ಯಾಗ್ ಹಿಡ್ಕೊಂಬ ನಾನು ಕ್ಯಾಮ್ರಾ ಒರ್ಸ್ಕೊಂತೀನಿ.
ಸೊ ಫೈನಲಿ ಬಂದ್ವಿ, ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ. ಸೊ ಒಳಗಡೆ ಹೋಗ್ತಾ ಇದ್ದೀವಿ, ತಗೊಂಡು ಹೋಗ್ತಾ ಇದ್ದೀವಿ. ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ, ಸ್ಟಾರ್ಟ್ ಆಗಿದೆಯಂತೆ. ಹರ್ಷ ಫಸ್ಟೇ ಹೋಗಿದ್ದ. ಸೊ ನಾವು ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ.
ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗ್ಬಿಟ್ಟಿತ್ತು. 15 ಮಿನಿಟ್ಸ್ ಲೇಟಾಗಿ ಹೋದ್ವಿ. ಶಾರ್ಪ್ ಅವರು 6 ಓ ಕ್ಲಾಕ್ಗೆ ಸ್ಟಾರ್ಟ್ ಮಾಡಿದ್ರು. ಸೊ ಸ್ಟಾರ್ಟಿಂಗ್ ಅವರು ಇಂಟ್ರೊಡಕ್ಷನ್ ಏನು ಅಂತೆಲ್ಲ ಹೇಳಿದ್ರಂತೆ, ಅದು ನಮಗೆ ಗೊತ್ತಾಗ್ಲಿಲ್ಲ. ಮತ್ತೆ ಅವ್ರ ಸ್ಟೋರಿ ಕೂಡ ಹೇಳಿದ್ರಂತೆ, ಅದು ಕೂಡ ನಮಗೆ ಗೊತ್ತಾಗ್ಲಿಲ್ಲ. ನಾವು ಹೋದ್ರಷ್ಟರಲ್ಲೇ ಒಂದು ಸಾಂಗ್ ಆಗಿ ಇನ್ನೊಂದು ಸಾಂಗ್ ಆಡ್ತಾ ಇದ್ರು. ಆವಾಗ ಹೋದ್ವಿ 15 ಮಿನಿಟ್ಸ್ ಆದ್ಮೇಲೆ. ಫಸ್ಟ್ ಟೈಮ್ ನಾನು ಈ ತರ ಹೋಗಿದ್ದು, ತುಂಬಾನೇ ಚೆನ್ನಾಗಿತ್ತು. ನನಗಂತೂ 1 ಅವರ್ ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ನಾನು ಏನ್ ಹೇಳ್ಬೇಕು ಅಂದ್ರೆ, ಹೌಸ್ ವೈಫ್ಗಳು ನಮ್ಮಂತವ್ರು ಮನೇಲೇ ಇರ್ತೀವಿ, 7 ಡೇಸ್ ಮನೇಲೇ ಇರ್ತೀವಿ. ಬೆಳಿಗ್ಗೆಯಿಂದ ಹಿಡಿದು ಸಂಜೆವರೆಗೂ ಬರೀ ಕೆಲ್ಸನೇ ಇರುತ್ತೆ. ಸೊ ನಮ್ಗೆ ಹೊರಗಡೆ ಹೋಗ್ಬೇಕು ಅಂದ್ರೂ ಅಯ್ಯೋ ಯಾರು ಹೋಗ್ತಾರೆ, ಸಂಜೆ ಆಯ್ತು ಅಂತ ಅನ್ನಿಸ್ತಾ ಇರುತ್ತೆ. ಈ ತರ 1 ಅವರ್ ಆಚೆ ಹೋಗ್ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸೀರಿಯಸ್ಲಿ ನಾನು ಫೀಲ್ ಮಾಡೇ ಇರ್ಲಿಲ್ಲ ಈ ತರ. ನಾನು ಫಸ್ಟ್ ಟೈಮ್ ಈ ತರ ಫೀಲ್ ಮಾಡಿದ್ದು. ಒಂಥರ ಮೂಡ್ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಮೈಂಡ್ ಅಂತೂ ಎಷ್ಟು ರಿಲೀಫ್ ಆಗುತ್ತೆ ಗೊತ್ತಾ? ತುಂಬಾ ಎಂಜಾಯ್ ಮಾಡ್ತೀವಿ ಹೋದಾಗ. ಸೊ ನೀವು ಕೂಡ ಹೌಸ್ ವೈಫ್ ಆಗಿದ್ರೆ ನೀವೇನಾದ್ರೂ 1 ಅವರ್ ಅಷ್ಟೇ, ಓನ್ಲಿ 300 ರುಪೀಸು ಬುಕ್ ಮೈ ಶೋ ಅಲ್ಲಿ ಇರುತ್ತೆ. ಸೊ ನೀವು ಬುಕ್ ಮಾಡ್ಕೊಂಡು ಹೋಗ್ಬೋದು. ಒಂದು ದಿನದಲ್ಲಿ 2 ಸೆಕ್ಷನ್ ಇರುತ್ತೆ, ಒಂದು 6 ಓ ಕ್ಲಾಕು, ಒಂದು 8 ಓ ಕ್ಲಾಕು. ಅಲ್ಲೇ ಫುಡ್ ಕೂಡ ಇರುತ್ತೆ. ನೀವು ಫುಡ್ ಬೇಡ ಅಂದ್ರೆ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಆ ಫುಡ್ಗೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಓನ್ಲಿ ಇದು ಬುಕ್ ಮಾಡೋದಿಕ್ಕೆ, ಅಂದ್ರೆ ಓನ್ಲಿ ಸಾಂಗ್ ಕೇಳಕ್ಕೆ 1 ಅವರ್ಗೆ ಚಾರ್ಜು 300 ರುಪೀಸು. ಸೊ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಹೋಗ್ ಬನ್ನಿ. ಏನಾದ್ರೂ ನಿಮ್ಮ ತಲೆಯಲ್ಲಿ ಅಯ್ಯೋ ಬೇಜಾರು ಅಂತ ಇದ್ರೆ ಒಂದು ಸಲ ಇಲ್ಲಿಗೆ ಹೋಗಿ ವಿಸಿಟ್ ಕೊಡ್ ಬನ್ನಿ. ಈ ತರ ಇಲ್ಲೇ ಅಂತಲ್ಲ, ಈ ತರ ಪ್ರೋಗ್ರಾಮ್ಗಳೆಲ್ಲ ಕಡೆ ಇರುತ್ತೆ, ಆ ತರ ಅಲ್ಲಿಗೆ ಹೋಗ್ ಬನ್ನಿ, ತುಂಬಾನೇ ಮೈಂಡ್ ರಿಲೀಫ್ ಆಗುತ್ತೆ. ನಾವ್ ಯಾವಾಗ್ಲೂ ಮನೇಲೇ ಇರ್ತೀವಿ, ಅಡಿಗೆ ಊಟ ಇದ್ರಲ್ಲೇ ಬ್ಯುಸಿ ಆಗಿರ್ತೀವಿ. 1 ಅವರ್ ಈ ತರ ಟೈಮ್ ಸ್ಪೆಂಡ್. ಅವ್ರ ಸಾಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿ ಹೇಳಿದ್ರು, ನಂಗಂತೂ ತುಂಬಾನೇ ಇಷ್ಟ ಆಯ್ತು.
ಗೈಸ್, ಇವಾಗ ಮುಗೀತು ಇದು. ಇವಾಗ ಊಟ ಮಾಡ್ತಿದ್ವಿ, ಡಿನ್ನರು ಪಿಜ್ಜಾ.
ಇದೇನಿದು?
ಸೈಡ ಕೂತಿರೋ ನೋಡಿ ಬಾಸ್ ತರ.
ಪ್ಲೇಟಲ್ಲಿ
ಹರ್ಷ ಅಲ್ಲಿ ತಿಂತಾ ಇದ್ದಾನೆ ಸ್ವೀಟ್ ಚಟ್ನಿ ಅಂತೆ.
ಇಲ್ವಾ?
ಸೊ ನಮ್ಮ ಲಡ್ಡು ಊಟ ಮಾಡ್ತಿದ್ದಾನೆ. ನಮ್ಮ ಲಡ್ಡುಗಂತೂ ಫುಲ್ ಖುಷಿ ಇವತ್ತು ಅಲ್ಲ ಲಡ್ಡು?
ಇದು ಪೀಸ್, ಪೀಸ್ ಪೀಸ್.
ಕ್ಲಿಯರ್ ಮಾಡಕ್ಕೆ ಇದರಿಂದ ಅಷ್ಟೊಂದು ಮಾತಾಡ್ಸ್ಕೊಂಡು ನೋಡ್ತಿದ್ದಾರೆ.
ಲಡ್ಡು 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 ವಾ ಎಲ್ಲರನ್ನು ಹ್ಞೂ ಆ ಅಂತ. ಆ ಏನು ಖುಷಿ ಆಯ್ತಾ? ಖುಷಿ ಆಯ್ತಾ ನಿಮಗೆ?
ಹಾ, ಏನದು? ಹ್ಞೂ, ಏನದು?
ಬನ್ನಿ ಒಂದು ನಿಮಿಷ, ಫೋನ್ ಕೊಡಲಿ.
ಕೊಡಲ್ಲ ಕೊಡಲ್ಲ.
ಅಲ್ಲಿಂದಾನೆ ಏನ್ ಬೇಕೋ ಮಾಡು, ಮಾಡ್ತಾರೆ.
ಏನ್ ಬೇಕು ಹೇಳು. ಹುಟ್ಟಿದ್ದಾರೆ.
ಏನ್ ಹುಟ್ಟಿದ್ದಾರೆ?
ಅಪ್ಪ, ಒಂಚೂರು
ಹುಟ್ಟಿದ್ದಾರೆ ತಮಿಳ್ನಾಡಲ್ಲಿ ಹುಟ್ಬೇಕಾ?
ಫೋನ್ ಕೊಡ್ತೀರಾ?
ಹುಟ್ಟಿದ್ದಾರೆ ತಮಿಳ್ನಾಡಲ್ಲ.
ಫೋನ್ ಅಂತ ಕೊಡ್ತೀನಿ.
ಅಲ್ಲ ಅಲ್ಲ, ಸ್ಟೈಲು ಸ್ಟೈಲು.
ಆಗಲ್ಲ.
ಹರ್ಷ, ಫೋನ್ ಕೊಡು ಅವ್ನಿಗೆ ಒಂದು ನಿಮಿಷ, ಸುಮ್ಮನೆ ಕೊಡು, ಇಸ್ಕೋ. ಸ್ಟೈಲ್.
ಏನಾಯ್ತಮ್ಮ?
ಮದ್ದು.
ಏನಾಯ್ತು ಕಂದ?
ತಿನ್ಕೊಬೇಕನ್ಸುತ್ತೆ, ನಿಲ್ಸು.
ಏನು ಏನು ಏನ್ ಮಾಡ್ತಿರೋದು ನೀನಲ್ಲಿ? ಇದು ಶೀಲಾದ ಗಾರ್ಡನ್ ಕೆಫೆ. ಸೊ ಇಲ್ಲೆಲ್ಲ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಫುಡ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಸೊ ಇದೆಲ್ಲ ಆರ್ಗನೈಸ್. ಲಡ್ಡು, ನಮ್ ಲಡ್ಡು ಖುಷಿ ಖುಷಿಗ್ ಲಡ್ಡು. ಹಾ ಲಡ್ಡು ಖುಷಿ ಅವನ್ಗೆ ಇವತ್ತು ಆಚೆ ಬಂದಿರೋದಕ್ಕೆ ಫುಲ್ ಖುಷಿ. ಲಡ್ಡು ಏನದು ಲಡ್ಡು? ಅದ್ರ ಜೊತೆ ಮಾತಾಡ್ತಿದ್ದಾನೆ, ಖುಷಿ ಅವನ್ಗೆ, ಖುಷಿ ಖುಷಿ. ಬಾಯ್ ಲಡ್ಡು, ಇಲ್ಲಿ ಲಡ್ಡು. ಸೊ ಇಲ್ಲೆಲ್ಲ ಲೈಬ್ರರಿ ಉಂಟು. ಭಗವದ್ಗೀತಾ, ಎಲ್ಲೋದ್ರೂ ಭಗವದ್ಗೀತಾಪ್ಪ, ಎಲ್ಲೂ ಇರ್ಬೇಕು ಭಗವದ್ಗೀತೆ ನಮಗೆ. ಇದೆಲ್ಲ ತುಂಬಾ ಚೆನ್ನಾಗಿದೆ ಗೈಸ್. ಬೊಂಬಾಟ್ ಭೋಜನ ಸರ್ಟಿಫಿಕೇಟ್ ಬಂದಿದೆ. ಬೊಂಬಾಟ್ ಭೋಜನದು. Thank you. ಈ ತರ ಇದೆ. ಸ್ಮಾಲ್ ಪ್ಲೇಸಸ್ ಅಲ್ಲಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸ್ಮಾಲ್ ಪ್ಲೇಸಸ್ ಇದು ನೋಡಿ. ಇಲ್ಲೇ ಫುಡ್ಡು ಸಿಗುತ್ತೆ, ಸಾಂಗು ಸಿಗುತ್ತೆ, ಎಲ್ಲ ಸಿಗುತ್ತೆ. ಇದೇ ಎಂಟ್ರಿ. ಸೊ ಅದು ಕಿಚನ್, ಅದು ಕಿಚನ್. ಅಲ್ಲಿಂದ ಫುಡ್ ಸರ್ವ್ ಮಾಡ್ತಾರೆ. ನಾವು ಕೂತಿದ್ದ ಪ್ಲೇಸ್ ಅದು ಅಲ್ಲಿಂದ. ಸೊ ಇಷ್ಟೇ ಈ ಪ್ಲೇಸಸ್ ಅಲ್ಲೇ ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಸೊ ನಮ್ಮ ಔಟ್ಫಿಟ್, ಅಯ್ಯೋ ಸಾರಿ, ಹೀಗಿದೆ. ಚೆನ್ನಾಗಿ ಕಾಣಿಸ್ತಾ ಇದೀನಿ ನಾನು, ಚೆನ್ನಾಗಿ ಕಾಣಿಸ್ತಾ ಇದಲ್ಲ. ಯಾವಾಗ್ಲೂ ನಮ್ಮ ಪಿಂಕು ಹೇಳೋಳು, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಗಾಯ್ಸ್ ಅಂತ. ಇವಾಗ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಈ ತರ ಇದೆ. ಸೊ ಇದು ವಾವ್, Food food food. ಪಶಿಮ ಆಯ್ತಾ? ಮುಗೀತಾ? ಇನ್ನ ಮುಗಿಬೇಕಾ? ಅಲ್ಲೇ photo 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 photo. Ice cream ತಿಂತಾ ಇದ್ದಾನೆ. ಏನು
ಕೊಡಲಿ, ನಾನು ತಿಂತೀನಿ.
ಈ ತರ ಇದೆ. ಫೋಟೋ ತೆಕ್ಕೊಳ್ತಿದ್ದಾರೆ, ಫೋಟೋ ತೆಗಿತಿದ್ದಾರೆ ವಿಡಿಯೋಗ್ರಾಫರ್. ಇಲ್ಲಿ ನೀರ್ ನೋಡಿ, ಇಲ್ಲಿ ಸಖತ್ ಫೀಲ್ ಕೊಡುತ್ತೆ ಇದು ಮಾತ್ರ. ಇಲ್ಲೊಂಥರ ಕಾಮ್ ಅಂಡ್ ಕೂಲ್ ಕಂಪೋಸ್ ತರ ಕೂಲ್ ಕೊಡುತ್ತೆ, ಸಖತ್ತಾಗಿ ಕೂಲ್ ಕೊಡುತ್ತೆ. ಲಡ್ಡು ಚಾವಿ ಚಾವಿ ಫೋಟೋ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ ಇಲ್ಲಿ, ಎಲ್ಲಿ ಫೋಟೋ ತೆಗೆಸ್ಕೊಳ್ಳೋದು ಅಂತ.
ಹಾ, ಆಗತ್ತೆ. ಅಲ್ಲಿಂದ ಅಲ್ಲಿಂದ ವ್ಯೂ ಚೆನ್ನಾ. ಓಕೆ, ನಡಿ ನಡಿ ನಡಿ, ಆಯ್ತು.
ಆಯ್ತು ಆಯ್ತು ಆಯ್ತು, ಹೋಗೋಣ ಹೋಗೋಣ ಹೋಗೋಣ.
प्रणाम तेरे बच्चे हम सोचे बनेंगे मिटेंगे योग्य बनेंगे काम करेंगे नहीं करेंगे हे भगवान
ಗುಡ್, ವೆರಿ ಗುಡ್. ಕಮ್ ಬಾ ಬಾ, ಸಾಕು ಸಾಕು ಬಾ, ಸಾಕು, ಓಡ್ಬೇಕು ಬಾ. ಯಾರಪ್ಪ ಕಿರ್ಚಿದ್ದು?
ನೀವೇ.
ಎಲ್ಲಿ? ಹಾ ಬನ್ನಿ. ಇವಾಗ ಮುಗೀತು, ಮುಗಿಸ್ಕೊಂಡು ಹೊರಟ್ವಿ. ಊಟನೂ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಒನ್ ನೈಟ್ ಮುಗಿದಾಯ್ತು. ಮಂಡೆ ಹೇಗ್ ಮುಗೀತು ಅನ್ನೋದೇ ಗೊತ್ತಾಗ್ಲಿಲ್ಲ. ಮಂಡೆ ಆ ಥರ ಮುಗ್ದಾಯ್ತು. ಇವಾಗ ಹೊರಡ್ತಾ ಇದ್ದೀವಿ. ಅಪ್ಪು ಅಜರಾಮರ, ಹೃದಯದಲ್ಲಿ ಜೀವಂತ, ಹಾಡಿನಲ್ಲಿ ಅಮರ ಅಪ್ಪು ಅಜರಾಮರ. Super line. So ಇದು ಇರೋದು ಮಲ್ಲೇಶ್ವರಮಲ್ಲಿ Sheela the garden cafe. Sheela the garden cafe ಏನು ಇದೆ ಡಿಸ್ಕಷನ್ ಏನು ಇವಾಗ ನೆಕ್ಸ್ಟು ಅಂತ, ನೆಕ್ಸ್ಟು ಏನು ಮಾಡೋಣ, ಎಲ್ಲಿಗೆ ಹೋಗೋಣ, ಏನು ಮಾಡೋಣ ಅಂತ. ನಮ್ ಲಡ್ಡು ಇವಾಗ ನೆಕ್ಸ್ಟ್ ಏನು ಮಾಡೋಣ, ಮನೆಗೆ ಹೋಗ್ಬೇಕಾ? ಅಯ್ಯೋ ದೇವರೇ ಅಂತ ಬಂದ್ಬಿಡ್ತಾನೆ. ವಿಡಿಯೋ ಆನ್ ಮಾಡ್ತಾ ತಕ್ಷಣ ಮುಂದಕ್ಕೆ ಎಲ್ಲಿದ್ರು.
ಬಿಡಿ.
ಸೊ ಒಳಗಡೆ ಏನೋ ಶಾಪಿಂಗ್ ಶಾಪಿಂಗ್, ಬನ್ನಿ ಶಾಪಿಂಗ್ ನೋಡೋಣ, ಏನು ಶಾಪಿಂಗು ಅಂತ. ಮೇ ಬಿ ಇದು ಫ್ರಿಜ್ಗೆ ಹಾಕೋದು ನೋಡಿ, ಡೋನಟ್ಗಳು ಇದೆಲ್ಲ.
ಚೆನ್ನಾಗಿದೆ ಡೋನಟಲ್ಲಿ. ಇಲ್ಲಿ ಲಡ್ಡು ಲಡ್ಡು ಟನ್ ಟಡನ್.
ಓ ಆರ್ಸಾ, ನನ್ ಪೆನ್ಸಿಲು, ನನ್ ಪೆನ್ಸಿಲು.
ಅಪ್ಪೋ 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 ಅಪ್ಪ ಅಪ್ಪ, ನಿನ್ನ ಪೆನ್ಸಿಲ್ ಮನೇಲೆ ಬೇಜಾನಿದೆ ಕಣೋ. ಅಪ್ಪ ಲಡ್ಡು ಲಡ್ಡಮ್ಮ, ಇಷ್ಟ ಆಯ್ತಾ? ಇಷ್ಟ ಆಯ್ತಾ?
Thank you.
ಏಯ್ ಪಶಿಮ, ಬಿಲ್ ಹಾಕ್ಬೇಕು ಬಾಯ್ಲ್ ಒಳಗಡೆ. ಅವನು ಪಶಿಮ ಇಷ್ಟು ಎಲ್ಲಿ ಅದು ಎಲ್ಲಿ ಅದು ಎಲ್ಲಿ ಅದು ಎಲ್ಲಿ ಅದು ನಮ್ಮ ಲಡ್ಡು ಮುಂಗೆ, ಲಡ್ಡು ಮುಂಗೆ, ಇದು ಲಡ್ಡು ಮುಂಗೆ.
ಎತ್ಕೊಂಡು ಹೋಗ್ಬಿಟ್ಟ.
ಇಷ್ಟ ಆಯ್ತಾ ಲಡ್ಡು? ಅವನು ಅಲ್ಲಿ ನೋಡ್ತಾ ಇದ್ದಾನೆ, ಪೋಷಿತ್ ಯಾಕೆ ಆಚೆ ಹೋದ ಅಂತ. ಹಾಂ, ಯಾಕೆ ಹೊರಗಡೆ ಹೋದ? ನನ್ನ ಬಿಟ್ಟು ಹೋದ್ನಲ್ಲ, ನಾನು ಇಲ್ಲೇ ಇದ್ದೀನಲ್ಲ.
ಬೇಡಮ್ಮ.
ಏಯ್ ಹೊಡೆದು ಬಿಡ್ತೀನಿ ಬೇಡ ಅಂದರೆ.
ಹಿಡ್ಕೊ.
ಅಲ್ಲೆಲ್ಲ ಖುಷಿ ಪಟ್ಬಿಟ್ಟು. ಹಾಂ, ಅವ ಅವ
ಪಪ್ಪು.
ಅಮ್ಮ ಅಮ್ಮ, ಸ್ಟಿಕ್ ಮಾಡಕ್ಕೆ.
ಕಿತ್ತಾಕೆಲ್ಲ. ಹಾಂ, ಬೇಡ ಬೇಡ, ಏನು ಸ್ಟಿಕ್ ಮಾಡೋದು ಬೇಡ, ಇವಾಗ ಸ್ಟಿಕ್ ಆಗಿರೋವೇ ಸಾಕು.
ಏನು ಸ್ಟಿಕ್ ಮಾಡಕ್ ಬೇಡ.
ಏನು ಬೇಡ, ಇವಾಗ ಸ್ಟಿಕ್ ಆಗಿರೋದೇ ಸಾಕೆಲ್ಲ. ಅಬ್ಬಾ ಅಬ್ಬಾ, ಹಾಂ ಅಬ್ಬಾ ಲಡ್ಡು, ಅಬ್ಬಾ ಅಬ್ಬಾ. ಅಮ್ಮ ಅಮ್ಮ ಎಲ್ಲೋ ಎಲ್ಲೋ, ಅಮ್ಮ ಮಗ ಎಲ್ಲೋ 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 ವೈಟ್.
ಬರ್ಗರ್ ಇದು. ಎಲ್ಲ ಎಲ್ಲ ಡರ್ಟಿ ಫೆಲೋ.
ಅಯ್ಯೋ
ಚಾವಿಕ್
ಖುಷಿ ಆಯ್ತಾ?
ಖುಷಿ.
ಚಾವಿಕ್.
ಬನ್ನಿ. ಚಂದನ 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 ಹೋಗ್ತಿದ್ದಾಳೆ. ಸೊ ಬಾಯ್ ಮಾಡ್ತಾ ಇದ್ದೀನಿ. ಚಂದನ ವಿಂಡೋ ಇಲ್ಲೋ ಆಯ್ತಾ ಓಪನ್. ಬಾಯ್ ಚಂದನ, ಬಾಯ್ ಬಾಯ್
ಡ್ಯಾಡಿಗೆ ಹೇಳು, ಮಲಗ್ಬಿಟ್ಟಿದ್ದ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ.
ಬಾಯ್ ಬಾಯ್ ಬಾಯ್. ಇಳಿತಾ ಇದ್ದಾರೆ ಮೇಘನ ಅವರು, ಸಹನಾ ಅವರು. ಇಳ್ಕೊಳ್ಳಿ ಇಳ್ಕೊಳ್ಳಿ ಇಳ್ಕೊಳ್ಳಿ. ನಮ್ಮ ಲಡ್ಡು ಮಲ್ಕೊಂಡ್ಬಿಟ್ಟಿದ್ದಾನೆ.
ಬಾಯ್ ಬಾಯ್
ಓಕೆ ಮಾ, bye
ಬಾಯ್ ಬಾಯ್ ಬಾಯ್.
ಬಾಯ್.
bye, thank you.
ನಮ್ಮ ಲಡ್ಡು ಮಲಗ್ಬಿಟ್ಟಿದ್ದಾನೆ.
ಸರಿ, ಬಾಯ್.
ಬಾಯ್ ಬಾಯ್.
Bye bye.
ಕೀ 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 ಇದೆಯಾ?
ಈ ಹರ್ಷ ಬಂದವನಲ್ಲ.
ಓ, ಎದ್ಬಿಟ್ಟ ಲಡ್ಡು.
ಫೋನಲ್ಲಿ
ಇದೆಯಾ? Bye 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 bye, good night, bye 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 Laddu, bye bye.
ಬಾಯ್ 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 ಮುಚ್ಚು. bye. ಎದ್ದ. ಬಾಯ್ ಮಾಡ ಅಣ್ಣಗ್ ಬಾಯ್.
ನಿದ್ದೆ. ಲಾಗ್ ಎಂಡ್ ಮಾಡ್ತೇನೆ. ಪೆನ್ಸಿಲ್ ತಗೊಂಡ? ಯಾರು ಕೊಡ್ಸಿದ್ದು?
ಚಿರಾಯ್.
ಶಿಟಾಯ್.
ಈ ಚಿಕ್ಕ ಶಾಪ್
ಇಷ್ಟ ಆಯ್ತಾ?
ಚೆನ್ನಾಗಿದೆ, ಚೆನ್ನಾಗಿಲ್ವಾ?
ಚೆನ್ನಾಗಿದೆ,
ಅದಕ್ಕೆ ತಗೊಂಡಿದ್ದು.
ಅದಕ್ಕೆ ತಗೊಂಡ. ಹಾಂ, ಇದರಲ್ಲೆಲ್ಲ ಎಕ್ಸ್ಪೋರ್ಟ್ ನೀನು ಏನಾದ್ರು ಹೋದ ಒಂದು ವಸ್ತು ಹಿಡ್ಕೊಂಡು ಬರೋದು. ಓಕೆ ಫೈನ್, ಸಿ ಹಿಡ್ಕೋ. ವಿಡಿಯೋ ಮಾಡ್ತೀನಿ ಅಂತೀಯಾ? ಕಾಣಿಸ್ತಾ ಇದ್ದೀನಾ?
ಹ್ಞೂ.
ಓಕೆ ಗೈಸ್, ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಬಂದ್ವಿ, ಬಂದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬಿಸಿನೀರೆಲ್ಲ ಕುಡಿದು ಸ್ವಲ್ಪ ಕೂತಿದ್ದು. ಸೊ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮನೇಲಿ ಬಿಗ್ ಬಾಸ್ ನೋಡೋ ಟೈಮು. ಸೊ ಇವಾಗ ಇವರು ಅಪ್ಪ ಮಗ ಇಬ್ಬರು ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಒಂದು ನಿಮಿಷ,
ಒಂದು ನಿಮಿಷ, ಏನು ಒಂದು ನಿಮಿಷ?
ಅಪ್ಪನ ಕಳಿಸ್ತದೆ.
ಸೊ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, good night.